ನಮ್ಮದು ಒಂದು ಸಿನಿಮಾ ಆವಾಗ ಮಾಲಾಶ್ರೀ ಅವರು, ಸುನೀಲ್ ಹೀರೋ, ಹಾಂ, ವಿಜಯ ರೆಡ್ಡಿ ಅವರು ಇರಬೇಕು ಡೈರೆಕ್ಟ್ರು ಅಥವಾ ಇನ್ನೂ ಯಾರು.
ಓಕೆ. ಹಾಂ
ಅಲ್ಲಿ ಸುಧೀರಣ್ಣವರು ಮತ್ತು ಇನ್ನೂ ಒಂದಿಬ್ಬರು ವಿಲನ್ಗಳು ಪಾತ್ರ ಮಾಡಿ, ಎಲ್ಲ ದೊಡ್ಡ ದೊಡ್ಡ ನಟರುಗಳೇ. ಸುಧೀರಣ್ಣ ನಾವು ಕೂತ್ಕೊಂಡು ಮಾತಾಡೋಗಲ್ಲ, ಓ ಕೃಷ್ಣ ನಾಟಕಕ್ಕೆ ಹೋಗೋಣ ಕಣ ಉತ್ತರ ಕರ್ನಾಟಕಕ್ಕೆ ಬಾರೋ, ಹಾಂ ಒಳ್ಳೆ ಸಂಭಾವನೆ ಕೊಡ್ತಾರೆ, ಡೈಲಿ ಡೈಲಿ ಕೊಡ್ತಾರೆ ಕಣೋ, ಅಂಥ ಅಭಿಮಾನ ಪ್ರೀತಿ ಅಲ್ಲಿ ಕಣೋ ಇರೋದು, ಬಾರೋ, ಹಾಂ ಒಳ್ಳೆ ಪೇಮೆಂಟ್ ಕೊಡಿಸ್ತೀನಿ ಅನ್ನೋರು. ಅಣ್ಣ ಅದೇನು ಹೆಂಗೆ ಮಾಡೋದು ಆ ವೃತ್ತಿ ರಂಗಭೂಮಿ ಗೊತ್ತಿಲ್ಲ ಅಣ್ಣ, ಹವ್ಯಾಸಿ ನಾಟಕಗಳು ಗೊತ್ತು, ಕಲಾಕ್ಷೇತ್ರ ನಾಟಕಗಳು ಗೊತ್ತು, ಕಲ್ಸ್ಕೊಡ್ತೀನಿ ಬಾರೋ. ಯಾಕೆ ಕರಿತಿದ್ರು ಅಂದರೆ, ನಮ್ಮ ಧೀರೇಂದ್ರ ಗೋಪಾಲ್ ಸರ್ ಅವರು ನಾಗಮಂಗಲ ಕಿಟ್ಟಿ, ಇವತ್ತಿಗೂ ನಾಟಕಗಳು ಕೇಳ್ಬೋದು ನೀವು, ಅವರಿಬ್ಬರು ಕಾಂಬಿನೇಷನ್ ಮಾಡ್ಕೊಂಡಿದ್ರು, ನಮ್ಮಿಬ್ಬರದ್ದು ಕಾಂಬಿನೇಷನ್ ಮಾಡ್ಕೊಳ್ಳೋಣ ಅಂತ ಅವರು ಒಂದಿದು ಸುಧೀರ್ ಅವರು.
ಹ್ಞೂ ಹಾಂ ಹಾಂ ಕರೆಕ್ಟ್, ಹೌದು ಹೌದು ಹೌದು. ಸುಧೀರ್ ಸುಧೀರ್ ಅವ್ರು ಹೇಳಿದ್ದು. ಹಾಂ ಓಕೆ.
ಕ್ಯಾಸೆಟ್ ನಾಟಕದಲ್ಲೂ ನಮ್ಮ ಒಂದು ನಾಟಕ ಇದೆ ಸುಧೀರ್ ಅಣ್ಣವ್ರ ಜೊತೆಯಲ್ಲಿ.
ಹೋ ಹೋ ಹಾಂ ಹಾಂ ಹಾಂ
ನಾನು ಒಂಥರ ಬ್ರಿಟಿಷರ ಪಾತ್ರ ಮಾಡಿದ್ದೀನಿ, ಬ್ರಿಟಿಷರು ಕ್ಯಾರೆಕ್ಟರ್, ಅದು ಒಂದು ನಾಟಕ ಇದೆ.
ಓಕೆ ಓಕೆ ಓ ಓಕೆ ಓ
ಸುಧೀರ್ ಅಣ್ಣನ ಜೊತೆ ಒಂದು ಎರಡು ಆಗಿದೆ, ಧೀರೇಂದ್ರ ಗೋಪಾಲ್ ಅಣ್ಣವ್ರ ಜೊತೆ ಒಂದು ಏಳೆಂಟು ಕ್ಯಾಸೆಟ್ ಆಗಿರ್ಬೋದು ನಾಟಕಗಳು.
ಹಾಂ. ಸೊ ಉತ್ತರ ಕರ್ನಾಟಕದ ಮಂದಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ.
ಭಾಳ ಭಾಳ ಪ್ರೀತಿ ಮಾಡ್ತಾರೆ ಕಲಾವಿದರನ್ನ.